ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸಂಗೀತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ನೋಡಿ big size wire ಬ್ಯಾಗ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ತುಂಬ ದೊಡ್ಡದಾದ ವೈರ್ ಬ್ಯಾಗ್ ಇದು. ಇದಕ್ಕೆ ಹೇಗೆ ಅಳತೆ ತಗೋಬೇಕು, ಎಷ್ಟು ಅಳತೆ ತಗೋಬೇಕು, ಹೇಗೆ ಹಾಕೋದು ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಈ ವೈರ್ ಬ್ಯಾಗ್ಗೆ ಬಂದುಬಿಟ್ಟು ನೋಡಿ ಒಂದು ಏಳರಿಂದ ಎಂಟು ಬಂಡ್ಲು ವೈರ್ ಬೇಕಾಗುತ್ತೆ. ತುಂಬ ದೊಡ್ಡ ಸೈಜಲ್ಲಿ ವೈರ್ ಬ್ಯಾಗ್ ಹಾಕ್ತಿರೋದು ಇದನ್ನು. ನೋಡಿ, ನಾನು ಗ್ರೀನ್ ಕಲರ್ ಒಂದು ಮೂರು ತೊಗೊಂಡಿದ್ದೀನಿ, ಮತ್ತು ಪಿಂಕು ಬ್ಲ್ಯಾಕು ಎಲ್ಲನೂ ತೊಗೊಂಡು ಮಿಕ್ಸಲ್ಲಿ ಹಾಕ್ತಿದ್ದೀನಿ. ಎಲ್ಲ ಕಲರ್ ಮಿಕ್ಸಲ್ಲಿ ಈ ವೈರ್ ಬ್ಯಾಗ್ನ ಹಾಕ್ತಿರೋದು. ನೋಡಿ, ಎಲ್ಲ ಕಲರ್ ತಗೊಂಡು ವೈರ್ನ ಕಟ್ ಮಾಡಿಕೊಂಡು ಹಾಕ್ತಿದ್ದೀನಿ. ನೋಡಿ, ಬ್ಲ್ಯಾಕ್ ತೊಗೊಂಡಿದ್ದೀನಿ. ಈಗ ಎಷ್ಟು ವೈರ್ ಬೇಕು ಅಂತ ಕಟ್ ಮಾಡ್ಕೊಳ್ಳೋಣ. ಎಷ್ಟು ಅಳತೆ ತಗೋಬೇಕು ಅಂತ ಇವಾಗ ತೋರಿಸ್ತೀನಿ. ನೋಡಿ, ಟೇಪ್ ತಗೊಂಡು ಇವಾಗ ನೋಡಿ ಈ ರೀತಿ ಮೊದಲು ಒಂದು ಮೀಟರ್ಗೆ ಅಳತೆ ತಗೋಬೇಕು. ನೋಡಿ, ಒಂದು ಮೀಟರ್ ಅಂದರೆ ಮೂವತ್ತು ಮೂವತ್ತೊಂಬತ್ತು ಬರುತ್ತಲ್ಲ, ಅಲ್ಲಿಗೆ ಒಂದು ಮೀಟರ್ ಆಗುತ್ತೆ. ನೋಡಿ, ಇಲ್ಲಿ ನೂರು ಸೆಂಟಿಮೀಟರ್ ಅಂತ ತೋರಿಸ್ತಿದೆ, ಇಲ್ಲಿಗೆ ಒಂದು ಮೀಟ್ರ್ ಆಗುತ್ತೆ. ಇದನ್ನು ಫೋಲ್ಡ್ ಮಾಡಿಕೊಂಡ್ರೆ ಎರಡು ಮೀಟ್ರ್ ಆಗುತ್ತೆ. ಎರಡು ಮೀಟ್ರ್ ಮೇಲೆ ಎಷ್ಟು ತಗೋಬೇಕು ಅಂತ ತೋರಿಸ್ತೀನಿ. ನೋಡಿ, ಎರಡು ಮೀಟ್ರ್ ಮೇಲೆ ಮತ್ತು ಎರಡು ಮೀಟ್ರ್ ಆದಮೇಲೆ ಈ ಥರ ಟೇಪ್ ಇಟ್ಕೊಂಡು ನಲ್ವತ್ತು ಸೆಂಟಿಮೀಟರ್ಗೆ ಅಳತೆ ತಗೋಬೇಕು. ನೋಡಿ, ನಲ್ವತ್ತು ಸೆಂಟಿಮೀಟರ್ಗೆ ಅಳತೆ ತಗೋಬೇಕು ಅಂದರೆ ಎರಡು ಮೀಟ್ರ್ ಮೇಲೆ ನಲ್ವತ್ತು ಸೆಂಟಿಮೀಟರ್ ಅಳತೆ ತಗೋಬೇಕು. ಇಲ್ಲಿಗೆ ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡ್ಕೊಂಡಾದಮೇಲೆ ಇದೇ ಸೈಜಲ್ಲಿ ಎಲ್ಲನೂ ಅಳತೆ ತಗೋಬೇಕು. ಅಂದರೆ ಇದೇ ಅಳತೆನ ಎಲ್ಲ ವೈರ್ನು ಕಟ್ ಮಾಡ್ಕೋಬೇಕು. ನೋಡಿ, ಇದೇ ಅಳತೆಗೆ ಎಲ್ಲ ವೈರ್ನ ಕಟ್ ಮಾಡ್ಕೊಳ್ಳೋಣ. ಎಷ್ಟು ವೈರ್ ಬೇಕು ನಮಗೆ ಅಷ್ಟು ವೈರೆಲ್ಲನೂ ಇದೇ ಅಳತೆಯಲ್ಲಿ ಕಟ್ ಮಾಡ್ಕೋಬೇಕು. ನಾನು ತುಂಬ ದೊಡ್ಡ ಬ್ಯಾಗ್ ಹಾಕ್ತಿರೋದ್ರಿಂದ ಇದಕ್ಕೆ ಮೂವತ್ತ್ನಾಲ್ಕು ವೈರ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಇದೇ ಅಳತೆಯಲ್ಲಿ ಮೂವತ್ತ್ನಾಲ್ಕು ವೈರ್ನು ಸಹ ಕಟ್ ಮಾಡ್ಕೋಬೇಕು.
ಎಲ್ಲ ವಯರ್ನು ಇದೇ ರೀತಿ ಕಟ್ ಮಾಡಿಕೊಂಡು ಸಿಗ್ತೀನಿ. ಇವಾಗ ನೋಡಿ, ಮೂರು ವಯರ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಂಪ್ಲೀಟಾಗಿ ಎಲ್ಲ ವಯರ್ನು ಕಟ್ ಮಾಡಿ ಸಿಗ್ತೀನಿ. ನೋಡಿ, ಎಲ್ಲ ವಯರ್ನು ಕಟ್ ಮಾಡಿ ಆಗಿದೆ. ಮೂವತ್ತ್ನಾಲ್ಕು ವಯರ್ಗಳನ್ನು ಸಹ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಎಲ್ಲ ಕಲರಲ್ಲೂ ಕಟ್ ಮಾಡ್ಕೊಂಡಿದ್ದೀನಿ. ಗ್ರೀನ್, ಪಿಂಕ್ ಮತ್ತು ಬ್ಲ್ಯಾಕ್ ಎಲ್ಲ ಕಲರಲ್ಲೂ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಂಡಾದಮೇಲೆ ಇವಾಗ ಸ್ಟಾರ್ಟ್ ಮಾಡೋಣ, ಹೇಗೆ ಹಾಕೋದು ಅಂತ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ರನ್ನಿಂಗ್ ವಯರ್ನ ತಗೊಳ್ಳೋಣ. ಅಂದರೆ ಈಗ ಕಟ್ ಮಾಡಿದ್ದೀವಲ್ಲ ಆ ವೈರ್ಗಳೆಲ್ಲ ನೆಕ್ ಬೇರೆ ಎಕ್ಸ್ಟ್ರಾ ಒಂದು ವಯರ್ನ ತಗೋಬೇಕು. ಅಂದರೆ ಒಂದು ಬಂಡು ಫುಲ್ ವಯರ್ನ ತಗೊಂಡು ನೋಡಿ, ಕಟ್ ಮಾಡಿದ್ದೀವಲ್ಲ ಆ ವಯರ್ನ ಒಂದನ್ನ ತಗೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಮಧ್ಯಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ರನ್ನಿಂಗ್ ವಯರ್ ಇರುತ್ತಲ್ಲ ನೋಡಿ, ರನ್ನಿಂಗ್ ವಯರ್ ಇರುತ್ತಲ್ಲ ಅದಕ್ಕೆ ಈ ಮಧ್ಯೆ ಫೋಲ್ಡ್ ಮಾಡಿರ್ತೀವಲ್ಲ ಆ ವಯರಿಂದ ಹಿಂಗೆ ಅಳತೆ ತಗೊಂಡು ಇಲ್ಲಿಗೆ ರನ್ನಿಂಗ್ ವಯರ್ನ ಫೋಲ್ಡ್ ಮಾಡಿ ಇವಾಗ ಇಲ್ಲಿಗೊಂದು ಬಾಕ್ಸ್ not ಹಾಕಬೇಕು. ಫೋಲ್ಡ್ ಮಾಡಿದ್ದೀವಲ್ಲ, ಗ್ರೀನ್ ಕಲರ್ ವೈರ್ ಕಟ್ ಮಾಡ್ಕೊಂಡಿದ್ದೀವಲ್ಲ ಆ ವಯರ್ನ ಇಲ್ಲಿಗೆ ಇವಾಗ ಬಾಕ್ಸ್ not ಹಾಕಬೇಕು. ಒಂದೇ ಸಮ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಒಂದೇ ಸಮ ಮಾಡಿಕೊಂಡು ಗ್ರೀನ್ ಕಲರ್ ವಯರ್ನ ವೈಟ್ ಕಲರ್ ವಯರ್ಗೆ ಬಾಕ್ಸ್ not ಹಾಕೊಳ್ಳೋಣ. ಈ ರೀತಿ ಹಾಕಿ ಮತ್ತು ಈ ವಯರ್ನ ಮೇಲ್ಗಡೆ ತೆಗೆದಾಕಿ ಮತ್ತು ಇದನ್ನು ವೈಟ್ ಕಲರ್ ವೈರ್ ಒಳಗಡೆ ಹಾಕಬೇಕು. ನೋಡಿ, ವೈಟ್ ಕಲರ್ ವೈರ್ ಒಳಗಡೆ ಹಾಕಿ ಈ ರೀತಿ ಎಳಿಬೇಕು. ನೋಡಿ, ಬಾಕ್ಸ್ not ready ಆಯ್ತು. ಇವಾಗ ಬಾಕ್ಸ್ not ready ಆಗಿದೆ. ಇವಾಗ ಗ್ರೀನ್ ಕಲರ್ ವೈರ್ ಇರುತ್ತಲ್ಲ ಅವು ಒಂದೇ ಸಮ ಬಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಎಲ್ಲ ವಯರ್ನೂ ಸಹ ಹೀಗೆ ಬಾಕ್ಸ್ not ಹಾಕಿ ಒಂದೇ ಸಮ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಯಾವ ಕಡೆ ದೊಡ್ಡದಿದೆ ಅದನ್ನು ಒಂದೇ ಸಮ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದೇ ಸಮ ಮಾಡ್ಕೋಬೇಕು. ನೆಕ್ಸ್ಟ್ ಇದಾದಮೇಲೆ ವೈಟ್ ಕಲರ್ ರನ್ನಿಂಗ್ ವಯರ್ಗೆ ನೆಕ್ಸ್ಟ್ ಇನ್ನೊಂದು ಕಲರ್ನ ಸೇರಿಸ್ಬೇಕು. ಅಂದರೆ ಇನ್ನೊಂದು ವೈರ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸಹ ಇದೇ ರೀತಿ ಬಾಕ್ಸ್ not ಹಾಕೋಬೇಕು. ಇದೇ ರೀತಿ ಎಲ್ಲನೂ ಸಹ ವೈಟ್ ಕಲರ್ ವಯರ್ಗೆ ನಾವು ಎಷ್ಟು ವಯರ್ನ ಕಟ್ ಮಾಡ್ಕೊಂಡಿದ್ದೀವಿ ಆ ವಯರ್ ಎಲ್ಲನೂ ವೈಟ್ ಕಲರ್ ವಯರ್ಗೆ ಜಾಯಿಂಟ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಒಂದೇ ಸಮ ಮಾಡಿಕೊಂಡು ಗ್ರೀನ್ ಕಲರ್ ವಯರ್ನ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಫೋಲ್ಡ್ ಮಾಡಾದಮೇಲೆ ಈ ರೀತಿ ಗ್ರೀನ್ ಕಲರ್ ವೈರ್ನ ಅದರೊಳಗಡೆ ಹಾಕಿ, ವೈಟ್ ವೈರ್ನ ಮೇಲ್ಗಡೆ ಹಾಕಿ, ಗ್ರೀನ್ ವೈರ್ನ ವೈಟ್ ಕಲರ್ ವೈರ್ ಒಳಗಡೆ ಹಾಕಬೇಕು. ಇದೇ ರೀತಿಯಾಗಿ ಎಲ್ಲ ವೈರ್ನು ಜಾಯಿಂಟ್ ಮಾಡಿಕೊಂಡು ಕಂಪ್ಲೀಟಾಗಿ ತೋರಿಸ್ತೀನಿ. ಯಾವ ರೀತಿ ಜಾಯಿಂಟ್ ಮಾಡಾದಮೇಲೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ. ಎಲ್ಲ ವೈರ್ನು ಜಾಯಿಂಟ್ ಮಾಡಿ ಆಗಿದೆ ನೋಡಿ. ಕಂಪ್ಲೀಟಾಗಿ ಎಲ್ಲ ವೈರ್ನು ಜಾಯಿಂಟ್ ಮಾಡಿದ್ದೀನಿ. ಮತ್ತು ಆ ಕಡೆ ಮತ್ತು ಈ ಕಡೆ ಸೈಡು ಆರ್ ಆರ್ ವೈರ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನೋಡಿ. ವೈಟ್ ಕಲರ್ ಇದೆಯಲ್ಲ, ಅದು ಮಧ್ಯ ವೈರು. ವೈಟ್ ಕಲರ್ ಇದೆಯಲ್ಲ ನೋಡಿ, ಮಧ್ಯ ವೈರ್ ಇದು. ಕೌಂಟ್ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು. ಮೂವತ್ತ್ನಾಲ್ಕು ವೈರ್ನೂ ಸಹ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಜಾಯಿಂಟ್ ಮಾಡ್ಕೊಂಡಾದಮೇಲೆ ಮತ್ತೆ ರನ್ನಿಂಗ್ ವೈರಿಂದ ನೋಡಿ, ಮತ್ತೆ ರನ್ನಿಂಗ್ ವೈರಿಂದ ಮೇಲ್ಗಡೆ ಮತ್ತು ಕೆಳಗಡೆ ಆರ್ ಆರ್ ವೈರ್ನ ಹಾಕ್ಕೊಂಡಿದ್ದೀನಿ ನೋಡಿ. ರನ್ನಿಂಗ್ ವೈರಿಂದ ಮೇಲ್ಗಡೆ ಮತ್ತು ಕೆಳಗಡೆ ಆರ್ ಆರ್ ವೈರ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಆರು ವೈರ್ ಮೇಲ್ಗಡೆ ಮತ್ತು ಆರು ವೈರ್ನ ಕೆಳಗಡೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ರನ್ನಿಂಗ್ ವೈರಿಂದ ಅಂತ ಇನ್ನೊಂದು ವೈರ್ನ ತೋರಿಸ್ತೀನಿ ಇವಾಗ. ಇವಾಗ ರನ್ನಿಂಗ್ ವೈರ್ನ ತಗೊಳ್ಳೋಣ. ರನ್ನಿಂಗ್ ವೈರ್ನ ತಗೊಂಡು ನೋಡಿ, ರನ್ನಿಂಗ್ ವೈರ್ನ ತಗೊಂಡು ಆಲ್ರೆಡಿ ಹಾಕಿದ್ದೀವಲ್ಲ ಆ ವೈರ್ಗೆ ಅಳತೆ ತಗೋಬೇಕು. ನೋಡಿ, ಈ ರೀತಿ ಈ ರೀತಿಯಾಗಿ ಒಂದೇ ಸಮ ಅಳತೆ ತಗೊಂಡು ತಗೊಂಡಾದಮೇಲೆ ಇಲ್ಲಿ ವೈರ್ನ ಫೋಲ್ಡ್ ಮಾಡಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಈ ವೈರ್ನ ಮೇಲ್ಗಡೆಯಿಂದ ಈ ರೀತಿ ಹಾಕಿ ಮತ್ತು ವೈಟ್ ಕಲರ್ ವೈರ್ನ ಮೇಲ್ಗಡೆ ಹಾಕಿ ಇದನ್ನು ವೈಟ್ ಕಲರ್ ವೈರ್ ಒಳಗಡೆ ಹಾಕಬೇಕು. ನೋಡಿ, ಈಗ ಬಾಕ್ಸ್ not ready ಆಯಿತು. ನೋಡಿ, ಇದೇ ರೀತಿ ಬಾಕ್ಸ್ not ಹಾಕ್ಕೊಳ್ತಾ ಹೋಗಬೇಕು. ಮತ್ತು ಲಾಸ್ಟಲ್ಲಿ ಪಕ್ಕದ ವೈರ್ ಇದೆಯಲ್ಲ, ಅದ್ರ ಸಮಾನೆ ವೈರ್ ರನ್ನಿಂಗ್ ವೈರ್ನ ಕಟ್ ಮಾಡ್ಕೋಬೇಕು. ಮತ್ತು ನೆಕ್ಸ್ಟು ನೆಕ್ಸ್ಟು ಸಾಲನ್ನು ಸಹ ಅದೇ ರೀತಿ ಹಾಕ್ಕೊಳ್ತಾ ಹೋಗಬೇಕು.
ಇದೇ ರೀತಿ ಮೇಲ್ಗಡೆ ಹತ್ತು ಲೈನು ಮತ್ತು ಕೆಳಗಡೆ ಹತ್ತು ಲೈನ್ ಹಾಕೋಬೇಕು. ಟೋಟಲಾಗಿ ಇಪ್ಪತ್ತು ಲೈನ್ನ ತಳ ಹಾಕೊಳ್ತಿದ್ದೀನಿ. ನೋಡಿ, ಉದ್ದ ಬಂದ್ಬಿಟ್ಟು ಮೂವತ್ತ್ನಾಲ್ಕು ವೈರ್ನ ಕಟ್ ಮಾಡ್ಕೊಂಡಿದ್ದೀನಿ. ತಳ ಬಂದ್ಬಿಟ್ಟು ಅಡ್ಡ ಬಂದ್ಬಿಟ್ಟು ಇಪ್ಪತ್ತು ವೈರ್ನ ಹಾಕೊಳ್ತಿದ್ದೀನಿ. ಅಂದರೆ ಕೆಳಗಡೆ ಹತ್ತು ಲೈನು ಮೇಲ್ಗಡೆ ಹತ್ತು ಲೈನ್ ಹಾಕೊಳ್ತಿದ್ದೀನಿ. ಮಧ್ಯದಲ್ಲಿ ರನ್ನಿಂಗ್ ವೈರ್ನ ಸೇರಿಸಿ ಇಪ್ಪತ್ತು ಲೈನ್ನ ಹಾಕೊಳ್ತಿದ್ದೀನಿ. ಇದೇ ರೀತಿಯಾಗಿ ಹಾಕೊಳ್ತಾ ಹೋಗಬೇಕು. ಈ ರೀತಿ ಹಾಕಿ ಮತ್ತು ರನ್ನಿಂಗ್ ವೈರ್ನ ಕಟ್ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಕಂಪ್ಲೀಟ್ ಮಾಡಿ ಇದೇ ರೀತಿ ತೋರಿಸ್ತೀನಿ. ಇವಾಗ ಕಂಪ್ಲೀಟ್ ಮಾಡೋಣ. ಇವಾಗ ಇವಾಗ ಎರಡು ಸೈಡನ್ನ ಕಂಪ್ಲೀಟ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಎರಡು ಸೈಡು ಸಹ ಕಂಪ್ಲೀಟ್ ಆಗಿದೆ. ನೋಡಿ, ಎರಡು ಸೈಡು ಕಂಪ್ಲೀಟ್ ಆಗಿದೆ. ಆ ಸೈಡು ಮತ್ತು ಈ ಸೈಡು ಎರಡು ಸೈಡು ಸಹ ಹತ್ತತ್ತು ವಯರ್ನ ಹಾಕ್ಕೊಂಡಿದ್ದೀನಿ. ರನ್ನಿಂಗ್ ವೈರ್ನು ಸೇರಿಸಿ ಇಪ್ಪತ್ತು ವೈರ್ ತಳ ಹಾಕಿದ್ದೀನಿ. ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ನೋಡಿ, ಇಪ್ಪತ್ತು ಸಹ ತಳ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ರನ್ನಿಂಗ್ ವೈರಿಂದ ಸುತ್ತ ಹಾಕೊಳ್ತಾ ಹೋಗಬೇಕು. ಬಾಕ್ಸ್ not ಹಾಕೊಳ್ತಾ ಸುತ್ತ ಹಾಕೊಳ್ತಾ ಹೋಗಬೇಕು. ಈಗ ಎಲ್ಲ ವೈರ್ನು ಸಹ ಜಾಯಿಂಟ್ ಮಾಡ್ತಾ ಹೋಗಬೇಕು. ಇವಾಗ ಒಂದು ವೈರ್ ತಗೊಬಿಟ್ಟು, ಅಂದರೆ ಯಾವುದಾದ್ರೂ ಆಯಿತು, ಒಂದು ವೈರ್ನ ತಗೊಂಡು ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ರನ್ನಿಂಗ್ ವೈರಿಂದ ರನ್ನಿಂಗ್ ವೈರಿಂದ ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ಹಿಂಗೆ ಸುತ್ತ ಹಾಕ್ಬಿಟ್ಟು ಲಾಸ್ಟ್ಗೆ ಎಲ್ಲಿ ಸ್ಟಾರ್ಟ್ ಮಾಡಿರ್ತೀವಿ ಅಲ್ಲಿ ಜಾಯಿಂಟ್ ಮಾಡಬೇಕು ತಂದ್ಬಿಟ್ಟು. ನೋಡಿ, ಈ ರೀತಿ ಹಾಕೊಳ್ತಾ ಹೋಗಬೇಕು. ಈ ರೀತಿ ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ಪ್ರತಿ ಒಂದು ವೈರ್ನು ತಗೊಂಡು ರನ್ನಿಂಗ್ ವೈರಿಂದ ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ನೋಡಿ, ಪಿಂಕ್ ಕಲರ್ ರನ್ನಿಂಗ್ ವೈರಿಂದ ಎಲ್ಲನೂ ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ಇವಾಗ ನೋಡಿ ಎಷ್ಟು ರೌಂಡ್ ಹಾಕಿದ್ದೀನಿ ತೋರಿಸ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಐದು ರೌಂಡ್ ಹಾಕಿದ್ದೀನಿ. ಎಲ್ಲಿ ಸ್ಟಾರ್ಟ್ ಮಾಡಿರ್ತೀವಿ ಅಲ್ಲೇ ತಂದು ಜಾಯಿಂಟ್ ಮಾಡಬೇಕು. ಮತ್ತು ಅದ್ರ ಪಕ್ಕದ ಬಾಕ್ಸ್ ನಾಟಿಂದ ಸ್ಟಾರ್ಟ್ ಮಾಡಬೇಕು. ಇದೇ ರೀತಿಯಾಗಿ ಹಾಕೊಳ್ತಾ ಹೋಗಬೇಕು. ಇವಾಗ ನೋಡಿ ಜಾಯಿಂಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ಈಗ ವೈಟ್ ಕಲರ್ಗೆ ಅದೇ ರೀತಿ ಬಾಕ್ಸ್ not ಹಾಕೊಳ್ಳೋಣ.
ಇದಾದಮೇಲೆ ನೋಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ ಈ ಸಾಲನ್ನ. ಇವಾಗ ಇಲ್ಲಿಗೆ ಹೆಂಗೆ ಜಾಯಿಂಟ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಗ್ರೀನ್ ಕಲರ್ ರನ್ನಿಂಗ್ ವೈರ್ ಇದೆಯಲ್ಲ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು ಮೊದಲು. ಆಮೇಲೆ ಈ ವೈರ್ನ ಅಂದರೆ ವೈಟ್ ಕಲರ್ ವೈರ್ನ ಕೆಳಗಡೆ ಇದು ಮಾಡಿಬಿಟ್ಟು ನೋಡಿ ಕೆಳಗಡೆ ದೂಕಿ ನೋಡಿ ಈ ರೀತಿ ಕೆಳಗಡೆ ಬಂದಮೇಲೆ ಅದನ್ನು ಮೇಲ್ಗಡೆ ಬರೋ ಥರ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ಈ ರೀತಿ ಮಾಡ್ಕೊಂಡು ಗ್ರೀನ್ ಕಲರ್ ವೈರ್ನ ಅದರೊಳಗಡೆ ಸೇರಿಸ್ಬೇಕು. ಗ್ರೀನ್ ಕಲರ್ ವೈರ್ನ ಸೇರಿಸಿ ಮತ್ತು ವೈಟ್ ಕಲರ್ ವೈರ್ ಇರುತ್ತಲ್ಲ ಅದನ್ನು ಅದರೊಳಗೆ ಈ ರೀತಿ ಸೇರಿಸಿ ಈ ಥರ ಎಳ್ಕೋಬೇಕು. ಈ ಥರ ಎಳ್ಕೊಂಡು ವೈರ್ನ ಟೈಟಾಗಿ ಎಳ್ಕೋಬೇಕೀಗ. ನೋಡಿ, ಜಾಯಿಂಟ್ ಮಾಡಿದ್ವಿ ಅಂತ ಗೊತ್ತೇ ಆಗಲ್ಲ, ಈ ರೀತಿ ಬರುತ್ತೆ. ನೆಕ್ಸ್ಟ್ ಇವಾಗ ಗ್ರೀನ್ ಕಲರ್ ವೈರ್ ಇರುತ್ತಲ್ಲ, ಅದನ್ನು ಗ್ರೀನ್ ಕಲರ್ ವೈರ್ನ ಪಕ್ಕದ ಬಾಕ್ಸ್ನ ಹತ್ರ ತಗೊಂಡು ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿ ಬಾಕ್ಸ್ not ಹಾಕೊಳ್ತಾ ಹೋಗಬೇಕು. ಇದೇ ರೀತಿಯಾಗಿ ಇದೇ ರೀತಿ ಹಾಕೊಳ್ತಾ ಹೋಗಬೇಕು. ನೋಡಿ, ಇದೇ ರೀತಿ ಎಷ್ಟು ರೌಂಡ್ ಬೇಕೋ ಅಷ್ಟು ರೌಂಡನ್ನ ಹಾಕೋಬೇಕು. ನಾನು ಸ್ವಲ್ಪ ಹಾಕ್ಬಿಟ್ಟು ತೋರಿಸ್ತೀನಿ ಇವಾಗ. ನೋಡಿ, ಇಷ್ಟು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇಷ್ಟಾದಮೇಲೆ ಇವಾಗ ಇನ್ನೊಂದು ಎರಡು ರೌಂಡ್ ಇದೆ ಅಷ್ಟೇ. ಇನ್ನೊಂದು ಎರಡು ರೌಂಡನ್ನ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ. ತುಂಬ ದೊಡ್ಡ ಬ್ಯಾಗ್ ಇದು, ಒಂದು ರೌಂಡ್ ಬರೋ ಅಷ್ಟರಲ್ಲಿ ತುಂಬ ಟೈಮ್ ಹಿಡಿಯುತ್ತೆ. ನೋಡಿ, ಇಷ್ಟು ಕಂಪ್ಲೀಟ್ ಆಗಿದೆ ಇವಾಗ. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ರೌಂಡ್ ಕಂಪ್ಲೀಟ್ ಆಗಿದೆ ಇವಾಗ. ನೋಡಿ, ನಾನು ಸ್ವಲ್ಪ ಹಾಕಿಬಿಟ್ಟು ಕಂಪ್ಲೀಟ್ ಮಾಡೋಣ. ಇವಾಗ ಜಾಯಿಂಟ್ ಮಾಡ್ತಿದ್ದೀನಿ ಇಲ್ಲಿ, ಮತ್ತು ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಎಲ್ಲನೂ ಕಂಪ್ಲೀಟ್ ಮಾಡಿದ್ದೀನಿ ಇವಾಗ. ಇಪ್ಪತ್ತು ರೌಂಡು ಸಹ ಕಂಪ್ಲೀಟ್ ಆಗಿದೆ. ಇಪ್ಪತ್ತು ರೌಂಡ್ ಕಂಪ್ಲೀಟ್ ಮಾಡಿದ್ದೀನಿ. ಇದಾದಮೇಲೆ ಇವಾಗ ಇದನ್ನು ಉಲ್ಟಾ ಫೋಲ್ಡ್ ಮಾಡಿಕೊಂಡು ಉಳಿದಂಥ ವೈರೆಲ್ಲನೂ ಒಳಗಡೆ ಸೇರಿಸ್ಬೇಕು. ನೋಡಿ, ಇವಾಗ ಉಲ್ಟಾ ಫೋಲ್ಡ್ ಮಾಡ್ಕೊಳ್ಳೋಣ. ಸೀದಾ ಇದ್ದಾಗಲೇ ಸೇರಿಸ್ಬೋದು, ಆದರೆ ತುಂಬ ರಿಸ್ಕ್ ಆಗುತ್ತೆ. ಅದಕ್ಕೆ ಉಲ್ಟಾ ಮಾಡಿದ್ರೆ ನೀಟಾಗಿ ಬೇಗ ಬೇಗ ಸೇರಿಸ್ಬೋದು. ಬ್ಯಾಗ್ನ ಇವಾಗ ಉಲ್ಟಾ ಫೋಲ್ಡ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ ಉಲ್ಟಾ ಫೋಲ್ಡ್ ಮಾಡ್ಕೋಬೇಕು.
ನೋಡಿ, ಇವಾಗ ಒಳಗಡೆ ಹೇಗೆ ಸೇರಿಸೋದು ಅಂತ ತೋರಿಸ್ತೀನಿ. ನೋಡಿ, ಈ ವೈರ್ ಇರುತ್ತಲ್ಲ, ಇದನ್ನು ಒಳಗಡೆ ಎಲ್ಲನೂ ಸೇರಿಸ್ಬೇಕು. ಇವಾಗ ನೋಡಿ ಹೇಗೆ ಸೇರಿಸೋದು ಅಂತ ನೋಡೋಣ. ನೋಡಿ, ಈ ಸಾಲನ್ನ ಬಿಟ್ಟು ಪಕ್ಕದ ಸಾಲಿಂದ ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಸಾಲನ್ನ ಬಿಟ್ಬಿಟ್ಟು ನೋಡಿ ಈ ಸಾಲಿಂದ ಸ್ಟಾರ್ಟ್ ಮಾಡೋಣ. ಈ ರೀತಿಯಾಗಿ ಎಲ್ಲ ವೈರ್ನೂ ಸಹ ಒಳಗಡೆ ಸೇರಿಸ್ಬೇಕು. ಇದರೊಳಗಡೆ ಬಾಕ್ಸ್ not ಒಳಗಡೆ ಅದನ್ನು ಸೇರಿಸ್ಬೇಕು. ನೋಡಿ, ಈ ರೀತಿ ಸೇರಿಸ್ಕೊಂಡು ಹೋಗಬೇಕು ಎಲ್ಲನೂ. ಇದೇ ರೀತಿಯಾಗಿ ಪ್ರತಿಯೊಂದು ವೈರ್ನೂ ಸಹ ಎಲ್ಲನೂ ಸೇರಿಸಿ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ವೈರ್ನೂ ಸೇರಿಸ್ಕೊಬಿಡೋಣ. ಎಲ್ಲ ವೈರ್ನೂ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ದೊಡ್ಡದಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ. ಯಾವ ರೀತಿ ಹಾಕೋದು ಅಂತ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.